ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾಳೆ ಯುಗಾದಿ ಹಬ್ಬ, ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಅಮಾವಾಸ್ಯೆ ಪೂಜೆ ಇದೆಯಲ್ಲ, ಅದಕ್ಕೆ ಮಾಡ್ತಾ ಇದ್ದೀವಿ. ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ಲರೂ ಮನೇಲೂ ಹಬ್ಬ ಜೋರಾ? ನನ್ನ ಪ್ರೀತಿಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಕವಿತಾ ಆತೆ ಇಲ್ಲೇ ಇದೀನಿ, ಬನ್ನಿ. ಅಯ್ಯೋ ಅವ, ಇನ್ನೂ ರಂಗೋಲಿನೇ ಬಿಡ್ತಾ ಕೂತಿದ್ದಿಲ್ಲ, ಹೋಗಿ ಸ್ನಾನ ಮಾಡ್ಕೋಗು. ಮಾಡ್ತೀನತ್ತೆ, ರೋಜಕ್ಕ ಮಾಡಲಿ. ಅವ್ರು ಸ್ನಾನಕ್ಕೆ ಹೋಗಿದ್ದಾರಲ್ಲ, ಮಾಡ್ತೀನಿ ನಾನು ಆಮೇಲೆ. ಅಯ್ಯೋ ಅವಳ್ದು ಆಯ್ತು, ಅವಳ ಐಕ್ಳಿಗೂ ಊದಾಯ್ತು. ನೀನೀಗ ಮಾಡ್ಕೋಗ, ಆಮೇಲೆ ನಾನು ಮಾಡ್ತೀನಿ. ನೀವೇ ಮಾಡಿ ಅತ್ತೆ, ನಾನು ಆಮೇಲೆ ಮಾಡ್ತೀನಿ. ಇಲ್ಲಕ್ಕಂತ ಹೋಗೋ, ನೀನು ಮಾಡ್ಕೊಂಡು ಪೂಜೆ ಗೀಜೆ ಮಾಡಕ್ಕೆ ರೆಡಿ ಮಾಡ್ಕೋಗು. ಇನ್ನು ಅವಳು ರೋಜಾ ಐಕ್ಳು ಕಟ್ಕೊಂಡು ಏನು ಮಾಡೋಕ್ಕಾಯ್ಕಿಲ್ಲ, ಪೂಜೆ ಗೀಜೆಗೆ ರೆಡಿ ಮಾಡೋಗು. ಹ್ಞೂ ಸರಿ ಅತ್ತೆ, ಆಯಿತು. ಮಾವಿನ ಸೊಪ್ಪು ಬೇವಿನ ಸೊಪ್ಪು ತರಬೇಕಿತ್ತು, ಮಾವ ಎಲ್ಲೋಯ್ತು? ಬಾಗಿಲಿಗೆ ತೋರಣ ಹಾಕ್ಬೇಕಿತ್ತು. ಮಾವಂಗೆ ಎಲ್ಲ ನಾಳೆಗೆ ತಾನೇ ಹಬ್ಬ, ನಾಳೆಗೆ ಹಾಕಿದ್ರಾಯ್ತು ಬಿಡು. ಇವತ್ತು ಸುಮ್ಮನೆ ಪೂಜೆ ಮಾಡ್ದೆ, ಎಲ್ಲ ನೀಟಾಗಿ ಒರೆಸ್ಕೊಂಡು ಸ್ನಾನ ಗಿನ ಮಾಡ್ಕೊಂಡು. ಇವತ್ತೇ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ಯಲ್ಲ, ನಾಳೆಗೆ ಬಿಡುವೆ. ನಾಳೆಗೆ ಇನ್ನೂ ದೊಡ್ಡದಾಗಿ ಬಿಡ್ತೀನಿ ಬಿಡಿ ಅತ್ತೆ. ಹ್ಞೂ ಸರಿ ಸರಿ, ಸ್ನಾನ ಮಾಡೋಗು. ಹ್ಞೂ ಮಾಡ್ತೀನಿ. ಓಹೋ, ಏನವಾ ಹಬ್ಬ ಜೋರು? ಬಕ್ಕ ಏನು ಜೋರು, ನಾವ್ಯಾವ ಹಬ್ಬ ಮಾಡ್ತಿದ್ದೋ? ಇದೇನು ನಮ್ಗೆ ಹಬ್ಬ ಇಲ್ಲ, ಮಾಮೂಲಿ ವಾರ ಒಪ್ಪತ್ತು ಮಾಡ್ಕೊಂಡು ಪೂಜೆ ಗೀಜೆ ಮಾಡ್ತೀವಿ ಅಷ್ಟೇ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆಲ್ಲ ನೀರ್ಗಿರು ಇಕ್ಕೊಂಡು ಪೂಜೆ ಮಾಡೋದ ಅಂತ. ಹ್ಞೂ ಸರಿ ಸರಿ, ಹೆಂಗೋ ಮಾಡಿ. ರೋಜಾ ಬಂದ್ಲಾ? ಹ್ಞೂ ಬಂದು, ನಾನೇ ಹೋಗಿ ಕರ್ಕೊ ಬಂದೆ. ಪ್ರೀತಮ್ ಗಣ್ಣವ್ರು ಬಂದಿದ್ರಲ್ಲ, ಏನಂದ್ರು? ಬಂದು ನೋಡ್ಕೊ ಹೋಗವ್ರೆ, ಫೋನ್ ಮಾಡಿ ಹೇಳ್ತೀನಿ ಅಂದವ್ರೆ, ಇನ್ನೂ ಏನು ಹೇಳಿಲ್ಲ. ಫೋನ್ ಮಾಡಿಲ್ವಾ? ಫೋನ್ ಮಾಡಿದ್ರು ಒಪ್ಕೆ ಅಂತ ಏನು ಹೇಳಿಲ್ಲ, ಫೋನ್ ಮಾಡ್ತೀವಿ ಅಂತ ಅಂದವ್ರೆ ಅನ್ಸತ್ತೆ. ಸರಿ ಸರಿ, ಹಂಗೆ ಪರವಾಗಿಲ್ವಾ ನಿಮ್ಗೆ ಒಪ್ಕೆಯಾ? ಹುಡುಗ ರೋವನು ಅದಕ್ಕೇನು ಎಲ್ಲರನ್ನೂ ಕೇಳ್ತಿದ್ರಂತೆ, ಹುಡುಗಿ ಬಗ್ಗೆ ಹೆಂಗೆ ಏನು ಅಂತ ಸುಮಾರು ಜನನ ವಿಚಾರಿಸ್ತಿದ್ರಂತೆ. ನಮ್ಮ ಮನೆಗೂ ಬಂದಿದ್ರು. ನಾನು ಹೇಳ್ದೆ ಹಿಂಗೆ ಒಳ್ಳೆ ಹುಡುಗಿ ಮಾತ್ರ, ಇಂಥ ಹುಡುಗಿ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು, ನೀವೇನು ತಲೆ ಕೆಡ್ಸ್ಕೊಬೇಡಿ, ಕಣ್ಣು ಮುಚ್ಕೊಂಡು ಮದುವೆ ಮಾಡ್ಕೊಳ್ಳಿ ಅಂತಂದೆ. ಅಯ್ಯೋ ಕೇಳಿ ಬಿಡಕ್ಕ, ಅವ್ರು ತಪ್ಪು ಅನ್ನಕ್ಕದ, ಕೇಳ್ದೆ ಮಾಡ್ದೆ ವಿಚಾರಿಸ್ದೆ ಮದುವೆ ಮಾಡ್ಕೊಬಿಡಿ ಅಂತ ನಾವು ಹೇಳಕ್ಕದ ಹೇಳಿ? ಯಾರನ್ನಾರು ಕೇಳಿ ಬಿಡಿ, ಯಾಕೆ ನಮ್ಗೇನು ಭಯವ ನಾವು ಹೆಣ್ ಬಗ್ಗೆ? ಯಾರನ್ನಾರು ಕೇಳಿ ಬಿಡಿ. ಅಲ್ಲ ಗೊತ್ತು ನಿಮ್ಮ ಹೆಣ್ಣು ಏನು ಅಂತ ಎಲ್ರಿಗೂ ಗೊತ್ತು, ಆದರೆ ಆ ಮೀನಾಕ್ಷಿ ಅದೇ ಕರ್ಗಿ ಸೊಸೆ, ನಿಮ್ಗೂ ಅವ್ರಿಗೂ ಆಯ್ಕಿವಲ್ಲ, ಅವ್ರ ಮನೆಗೂ ಹೋಗಿದ್ರು. ಅವಳೇನಾರು ಚಾಡ್ಗಿಡ್ಗೆ ಹೇಳಿದಳೋ, ಅದಕ್ಕೆ ಫೋನ್ ಮಾಡಿಲ್ವೇನೋ ಅಂತ. ಅಯ್ಯೋ ಅವಳ ಮನೆಗೆ ಯಾಕೆ ಹೋಗಿದ್ರು, ಅವಳು ಇಲ್ದಿರೋದೇ ಹೇಳ್ತಾಳೆ. ಅವ್ರಿಗೇನು ಗೊತ್ತು, ಸುಮ್ಮನೆ ವಿಚಾರಿಸವ್ರೆ. ಏನಾರು ಹೇಳ್ಕೊಳ್ಳಾಕು ನೋಡದವ್ರು ಇನ್ನೂ ಫೋನ್ ಮಾಡಿಲ್ಲ, ನೋಡದ ಏನಂದರು. ಹ್ಞೂ ಸರಿ ಆಯಿತು. ಆಯ್ತಾ ಪೂಜೆ ಗಿಜೆ ಎಲ್ಲ? ಹ್ಞೂ ನಂದು ಆಯಿತು, ಮನೆಗಿನ ಒರೆಸಿ ಸ್ನಾನ ಮಾಡೀನಿ. ಪೂಜೆ ಸಾಮಾನು ತರಬೇಕಿತ್ತು, ಅತ್ತೆ ಅಂಗಡಿಗೆ ಹೋಯ್ತದೆ. ನಿನ್ನೆ ಸ್ನಾನನೇ ಮಾಡಿಲ್ಲ? ಅಯ್ಯೋ ಮಾಡ್ತೀನಿ ಅದೆಷ್ಟೊತ್ತು. ಕವಿತಾ ರೋಜಾ ಅವರೆಲ್ಲ ಎಲ್ರದ್ದು ಸ್ನಾನ ಆಯಿತು, ಕವಿತಾನ ಸ್ನಾನ ಮಾಡ್ಕೊಂಡು ಅವರೇ ಪೂಜೆಗೆ ರೆಡಿ ಮಾಡಿ ಮಾಡ್ತಾರೆ. ನಂದೇನು ಹಾಕು. ಅಲ್ಲ ನಿನ್ನ ಸೊಸೆನಾರು ಕರ್ಕೊ ಬರ್ಬೇಕು ತಾನೇ? ಏನು ಕವಿತಾನು ಮದುವೆ ಆಗೋದ್ರೆ ಆಮೇಲೆ ಯಾರು ಯಾರು ಮಾಡೋರು? ಇನ್ನೂ ಏನು ಮಾಡಿ ಕರ್ಕೊಬತ್ತಾಗ ಏನು ಯಾರು ಮಾಡಬಾರ್ದು ಮಾಡಿದಾನ? ಅಯ್ಯೋ ಬುಡಕ, ನೋಡದ ಫಸ್ಟ್ ಕವಿತಂಗೆ ಮದುವೆ ಮಾಡಿ ಕಳ್ಸದ, ಅವಳು ಇದ್ದಂಗೆ ಕರ್ಕೊ ಬರಕ್ಕಾಗದ. ಹ್ಞೂ ಸರಿ ಬಿಡು. ನಾಳೆಗೆ ಏನು ಮಾಡಿರಿ? ಮಾಮೂಲಿ ಇನ್ನೇನು ಒಬ್ಬಿಟ್ಟು ಮಾಡ್ಕೋತಾರೆ. ಎಲ್ಲರ ಮನೇಲೂ ಅದೇ, ನಮ್ಮ ಮನೇಲೂ ನಮ್ಮ ಹೆಣ್ಣು ಬಂದಿದೆ, ಅದು ಕಾಯಿ ಒಬ್ಬಿಟ್ಟು ಮಾಡು ಅಂತಿತ್ತು. ನೋಡದ ಬೇಳೆ ಒಬ್ಬಿಟ್ಟು ಹಸಿ ಕಾಯಿ ಒಬ್ಬಿಟ್ಟು ಹಸಿ ಮಾಡ್ಕೊಡ್ತೀನಿ. ಏನೋ ತಿನ್ನೋದು ಮಾಡ್ಕೊಡು. ಇನ್ನೇನು ನೀವು ಎಡೆ ಹಬ್ಬ ಮಾಡಕ್ಕಿಲ್ವಲ್ಲ? ಇಲ್ಲ ಇಲ್ಲ, ನಾವು ಎಡೆ ಗಿಡ ಇಕ್ಕಕ್ಕಿಲ್ಲ. ಸರಿ ಅಂಗಡಿಗೆ ಹೋಗ್ಬೇಕು. ಅಯ್ಯೋ ಇಲ್ಲ ನಿಂತ್ಕೊಂಡು ಮಾತಾಡ್ತಾನೆ. ಅಂಗೋಲೆ ಗಿಂಗೋಲೆ ಜೋರಾಗಿ ಬಿಟ್ಟಿದ್ರಲ್ಲ, ಹಬ್ಬ ಮಾಡ್ತಿದ್ದೀರೇನೋ ಅನ್ಕಂಡೆ. ಏ ನಮ್ಮ ಕವಿತಾ ಹಂಗೆ ಬಿಡ್ತಾಳೆ, ಏನು ನಮ್ಗೆ ಬಿಡಕ್ ಬಂದದ? ಸರಿ ಆಯಿತು, ಹೋಯ್ತೀನಿ. ಹೋಗೋದು ಏನು ಮಾಡೋದು?
ಓ ಏನ್ರವ ಅವ್ವ ಮಕ್ಳೆಲ್ಲ ಮಿಂಚ್ತಿದ್ದೀರಿ? ಹೊಸ ಬಟ್ಟೆನೇ ಇಕ್ಕಿದ್ಯವ ಐಕ್ಳಿಗೆ? ನಾಳೆ ಇಕ್ಕುವೆ ಹಬ್ಬ ಅಲ್ವಾ? ಇವತ್ತೇ ಇಕ್ಕಿದ್ಯಲ್ಲ? ಇಕ್ಕಳಿ ಬಿಡಮ್ಮ. ಮತ್ತೇನು ತಂದಿತ್ತು ಹೊಸ ಬಟ್ಟೆ? ನೀನು ತಂದಿದ್ದಲ್ಲ, ಸ್ನಾನ ಮಾಡ್ಸಿದ್ನಲ್ಲ ಅದಕ್ಕೆ ಇಕ್ಕೀನಿ. ಇಬ್ರಿಗೂ ಒಂದೇ ಥರ ತಂದ್ಬಿಟ್ಟಿದ್ದಿ. ಹ್ಞೂ, ನಿಮ್ಮ ಅಳಿಮಯ್ಯ ತಂದಿರೋದು. ಇಬ್ರಿಗೂ ಒಂದೇ ಕಲರಾ? ಹ್ಞೂ, ಅವರು ಹಬ್ಬಕ್ಕೆ ಬಂದಿದ್ರೆ ಹಾಕ್ತೀವ, ಬಾ ಬಾ ಅಂದ್ರು ಬರಕಿವಲ್ಲ. ಅಯ್ಯೋ ಬಿಡು, ಇನ್ನೇನು ನಾಳೆಗೆ ಒಂದಿನ ಐತೆ, ಇನ್ನೊಂದು 2 ದಿನ ಬಿಟ್ಕೊಂಡು. ಏ, ಇರು ಹೋಗುವಂತೆ. ಏನು ಮಗಿಗೂ ರಜಾ ತಾನೇ? ಬೇಸಿಗೆ ರಜಾ ಕೊಟ್ಟವ್ರೆ 2 ತಿಂಗಳು. ಏನು ಸ್ಕೂಲ್ ಕಳಿಸ್ಬೇಕಿತ್ತ? ಇರ್ತಾಳಂತ ಹಾಕು. ಎಷ್ಟು ದಿನ ಇದ್ದಿ? ವರ್ಷದಿಂದ ಇಲ್ಲೇ ಈಗ ನೆನ್ನೆ ಮೊನ್ನೆ ಹೋಗ್ಬಿಟ್ಟು ತಿರ್ಗಾ ಬಂದೀನಿ. ಹಬ್ಬ ಮುಗಿಸ್ಕೊ ಹೋಯ್ತೀನಿ ಬಿಡು. ಅಯ್ಯೋ ಇರು ಹೋಗುವಂತೆ, ಬರ್ತಾ ಇರ್ತೀನಿ ಹಾಕಮ್ಮ. ಅಮ್ಮ ಅಮ್ಮ, ರಜಾ ಅಲ್ವಾ? ಇಲ್ಲೇ ಇರೋದಾಯ್ತಾ? ನೋಡು ಮಗ ಆಸೆ ಮಾಡ್ತಾದೆ. ಇರು ನೋಡತ್ತಾಡಿ, ನಮ್ಮ ಅತ್ತೆಗಂಗ ಅಂತೀನಿ, ವಾರ ಇದ್ಬಿಟ್ಟು ಬರ್ತೀನಿ ಅಂತ. ಏನಂದದು? ಹ್ಞೂ ಹೇಳು, ಕೊಡಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಮಾತಾಡ್ತೀನಿ. ಆಮೇಲೆ ಹಬ್ಬಕ್ಕೆ ಅಂತ ಕರ್ಕೋಗ್ಬಿಟ್ಟು ಈಗ ಬಂದವಳೆ, ತಿರ್ಗಾ ಇರ್ತೀನಿ ಅಂತವಳೆ ಅಂತ ಏನಾರು ಅನ್ಕೊಂಡ್ರೆ ಹೆಂಗೆ? ಏನೋ ಅನ್ಕೊಳಗಿಲ್ಲಕ್ಕ, ಸುಮ್ಮನಿರು. ನೋಡತ್ತಡಿ. ಕವಿತಾ ಏನು ಮಾಡ್ತಿದ್ದಾಳು? ಸ್ನಾನ ಮಾಡ್ತಿದ್ದಾಳೇನೋ. ಇಬ್ರು ಸೇರ್ಕೊಂಡು ಪೂಜೆ ಮಾಡಕ್ಕೆಲ್ಲ ರೆಡಿ ಮಾಡ್ಕೊಬಿಡಿ. ಸರಿ ಆಯ್ತು. ಅಪ್ಪ ಎಲ್ಲೋಯ್ತು? ಅದೆಲ್ಲೋದ್ನ ಕಾಣೆ. ನಾಳಕ್ ಬೇರೆ ಹಬ್ಬ, ಅವನಿಗಂತೂ ದೊಡ್ಡ ಹಬ್ಬ. ಹಬ್ಬ ಬಂದ್ರೆ ಸಾಕು ಇಸ್ಪಿಟ್ಟು ಹುಚ್ಚಿಡ್ಕತ್ತದ ಅವನಿಗೆ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅಯ್ಯೋ ಆಡ್ಬೇಡ ಅನ್ಬೇಕು. ಯಾರು ಮಾಡ್ಲಾಕು ದುಡ್ಡೆಲ್ಲಿದ್ದದ ಅಂತ ಆಡಕ್ಕೆ. ಸರಿ, ಇವತ್ತು ಅಮಾಸೆ ಬೇರೆ. ಐಕುಳ್ನ ಜೋಪಾನಾಗಿ ನೋಡ್ಕೊ, ಸರಿಯಾಗಿ ನೋಡ್ಕೋಬೇಕು. ಇದೀಗೆಲ್ಲೂ ಹೋಗ್ಬೇಡ ಕಣವ ಆಡಕ್ಕೆ, ಮನೆ ಒಳಗೆ ಆಟಾಡು. ಅವೇ ಸರಿ ಅಜ್ಜಿ ಆಯ್ತು. ಎಲ್ಲೋ ಐಕ್ಳು, ನನ್ನ ಪಾಪನ ಜೊತೆನೆ ಆಟ ಆಡ್ತೀನಿ. ಹ್ಞೂ ಸರಿ ಸರಿ, ಮಗಿನ ಜೊತೆ ಆಟಾಡು. ನನ್ನ ಮಗ ನೋಡವ, ರಾಜ್ಕುಮಾರಿ ಹಂಗೆ ಕೂತ್ಬಿಟ್ಟವಳೆ. ಲೇ ಚಿನಿ, ನೀರಿಕಂಡ್ ಕೂತಿದ್ದೀರಾ? ನೀರಿಕಂಡು ಅಕ್ಕ ತಂಗಿರು ಒಂದೇ ಬಟ್ಟೆ ಇಕ್ಕೊಂಡು, ಒಂದೇ ಬಟ್ಟೆಯ ಇಷ್ಟೇ ಆಯ್ತದ ಮಗಿಗೆ. ಕೆನ್ನೆಗೆಲ್ಲ ಕಪ್ಪು ಬಳಿ ಅಂತೀನಿ, ಹೇಳಕ್ಕೆ ಒಳ್ಳು. ಬವ ಬವ ಬಾ ಕಂದ. ಈ ಸುಮ್ನಿರವ, ಎತ್ಕೋಬೇಡ, ಹೆಂಗೋ ಆಡ್ತಾಳೆ. ಎತ್ಕೋ ಎತ್ಕೊ ಅಂತ ಅಳ್ತಾಳೆ ಬಿಡು, ಆಡ್ಲಿ. ಈ ಪಟ ಮಾಡ್ಬೇಡ, ಹೆಂಗೋ ಕೂರ್ಸಿ ಕೂರ್ಸಿ ಆಟ ಆಡಿಸ್ತೀನಿ, ಸುಮ್ನಿರು ಕಂದ. ಏ ಹೋಗವ, ಹೋಗಿ ಸ್ನಾನ ಮಾಡೋಗು. ಅವಳ್ದಾಗಿದ್ರೆ ಆಡ್ತಾಳೆ ಹೆಂಗೋ. ಅಲ್ಲಿ ನನ್ನ ಎತ್ಕೊ ಎತ್ಕೊಂಡು ಗೋಳಿಕೋತಾಳೆ. ಹ್ಞೂ ಸರಿ ಬಿಡ, ಆಯ್ತು. ಆಟಾಡ್ಕೊಂಡು ಆಟಾಡು. ಮಗನೇ ಸರಿ ಕಣವ, ಹೊಟ್ಟೆ ತುಂಬಿಟ್ರೆ ಸುಮ್ಮನೆ ಆಡ್ತದೆ. ಏನವ ಕವಿತಂಗ್ ಗಂಡರು ಬಂದಿದ್ರಲ್ಲ, ಒಪ್ಕೊಂಡಿದ್ದಾರ? ಹುಡುಗ ಚೆನ್ನಾಗಿದ್ದದ? ಬೆಂಗಳೂರು ಅಂದಲ್ಲ ಕಣವ. ಹುಡುಗ ಓಸಿ ಚೆನ್ನಾಗಿಲ್ಲ, ಏನು ಪಿಕ್ಚರ್ ಹೀರೋ ಇರಂಗದೆ. ನಮ್ಮ ಕವಿತಂಗ್ ಮಾತ್ರ ಒಳ್ಳೆ ಜೋಡಿ, ಇಬ್ರಿಗೂ ಒಳ್ಳೆ ಏಳ್ ಮಾಡ್ಸಿದ ಜೋಡಿ. ಎಷ್ಟೇ ದೊಡ್ಡ ಶ್ರೀಮಂತರಾದ್ರೂ ಒಂಚೂರು ಜಂಬ ಇಲ್ಲ. ಹುಡುಗರವ್ವ ಅಪ್ಪ ಅಣ್ಣ ಅದಕ್ಕೆ ಎಲ್ಲ ಎಷ್ಟು ಚೆನ್ನಾಗವ್ರೆ ಗೊತ್ತಾ? ನೋಡಿದ್ರೆ ಒಳ್ಳೆ ಜನ ಅನ್ಸ್ತದೆ. ನನಗಂತೂ ಈ ಸಂಬಂಧ ಒಪ್ಪಿಗೆ ಆಗ್ಬಿಟ್ರೆ ಸಾಕು ಅಂತ ದೇವರಲ್ಲಿ ಬೇಡ್ಕೊತಾವನಿ. ನೆನ್ನೆ ಫೋನ್ ಮಾಡಿದ್ರು, ನಮ್ಮ ಹುಡುಗ ನಿಮ್ಮ ಹುಡುಗಿ ಜೊತೆ ಮಾತಾಡ್ಬೇಕಂತೆ, ಆಮೇಲೆ ಅವ್ರ ಒಪ್ಪಿಗೆ ಕೇಳ್ಕೊಂಡು ಮುಂದುವರಿಯದ ಅಂತ. ನಾನು ಆಯ್ತು ಬಿಡಿ, ಮಾತಾಡಿ, ಮಾತಾಡಕ್ಕೇನು ಗನ್ಬಿಟ್ಟು ಆಯ್ತು ಅಂತಂದೆ. ವಾ, ನನಗೂ ಇಷ್ಟ ಆಗದೆ, ಅವ್ರ ಮನೆಯವ್ರಿಗೆಲ್ಲ ಇಷ್ಟ ಆಗದೆ. ಹುಡುಗನ್ಗೆ ಇಷ್ಟ ಆಯ್ತದೋ ಗೊತ್ತಿಲ್ಲ. ಏನೋ ಹುಡುಗಿ ಜೊತೆ ಮಾತಾಡ್ಬೇಕು ಹಂಗಂದದೆ. ಕವಿತಾ, ಕವಿತಂಗೆ ಇಷ್ಟ ಆಗಿದ್ದದ ಗೊತ್ತಿಲ್ಲ. ನಾನು ಕೇಳಿದೆ, ಅದೇ ಹುಡುಗ ಮಾತಾಡ್ಬೇಕು ಅಂತಲ್ಲ, ಇಬ್ರು ಮಾತಾಡ್ಕೊಳ್ಳಿ, ಆಮೇಲೆ ಒಮ್ಮೆ ಕೇಳಿದ್ರೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆದೆ.
ಹ್ಞೂ ಸರಿ ಬಿಡು ಆಯಿತು. ನೀನು ಬಲವಂತ ಮಾಡಬೇಡ ಹೆಣ್ಗೆ. ಅವಳಿಷ್ಟ ಕೇಳ್ಕೊಂಡು, ಮದುವೆ ಇಷ್ಟ ಇದ್ದದೆ ಇಲ್ವೋ, ಹುಡುಗ ಇಷ್ಟ ಆಯಿತು ಅಂತ ಕೇಳ್ಕೊಂಡು ಆಮೇಲೆ ಇದು ಮಾಡು ನೀನು. ಸುಮ್ಮನೆ ಆತರ ಮಾಡಬೇಡ. ಹಾಗೆ ಮಾಡಿ ಸತೀಸಂಗುವೆ ಎಂಗೇಜ್ಮೆಂಟ್ ಮಾಡಿಬಿಟ್ಟು ಹೆಂಗಾಯ್ತು ನೋಡು ಅಂತಾನೆ ಹೇಳ್ದೆ ಅವ್ರಿಗೆ, ಹಿಂಗೆ ಎಂಗೇಜ್ಮೆಂಟ್ ಆಗಿತ್ತು ನನ್ನ ಮಗನ ಜೊತೆ ಅಂತ. ಹ್ಞೂ ಹೇಳಿನ ಕಣ್ ಮಗ, ಎಲ್ಲನೂ ಹೇಳಿನಿ, ನನಗೇನು ಮುಚ್ಚಿಟ್ಟಿಲ್ಲ. ಯಾಕೆ ಬೇಕು ಆಮೇಲೆ ಗೊತ್ತಾಗದೇ ಇದ್ದದ? ಅದಕ್ಕೆ ಎಲ್ಲನೂ ಹೇಳಿನಿ. ಅವರು ಅಂತಂದರೆ ಒಟ್ನಲ್ಲಿ ಒಪ್ಕೋಬೋದು ಅಂತ ಅನ್ಕೋತೀನಿ. ದಕ್ಷಿಣ ಗಿರ್ದಕ್ಷಿಣ ಕೇಳ್ತಿದ್ರೆ ಇನ್ನೂ ಅದ್ರ ಬಗ್ಗೆ ಎಲ್ಲ ಮಾತಾಡಿಲ್ಲ. ಅವ್ರು ಏನು ಒಪ್ಕೊಂಡಿನಿ ಏನು ಅಂತ ಹೇಳಿಲ್ವಲ್ಲ, ಸುಮ್ಮ ಬಂದು ನೋಡ್ಕೋಗವ್ರು ಅಷ್ಟೇ. ಹ್ಞೂ ಸರಿ ಬಿಡು ಆಯಿತು. ಹಂಗೋ ನಮ್ಮ ಕವಿತಂಗೆ ಒಳ್ಳೇದೊಂದು ಆಗ್ಬಿಟ್ರೆ ಸಾಕು. ಅದೇ ಕಣ್ಮಗ ನನಗೂ ಚಿಂತೆ, ಹೆಣ್ಣೊಂದು ಒಳ್ಳೆ ಜೀವನ ಸಿಕ್ಬಿಟ್ರೆ ಸಾಕು. ಆಮೇಲೆ ಕರ್ಕ ಬಂದಿಯಾ ಸತೀಶನ ನೆಂಟಿನುವೆ? ನೋಡಕ್ಕಾಯ್ತದ ಹಾಕು ಫಸ್ಟು ಮದುವೆ ಆಗಲಿ. ಸರಿ ಬಿಡು. ರಾಣಿ ಪೂಜಂಗೆಲ್ಲ ಹೇಳಿದೆ ಹಬ್ಬಕ್ಕೆ ಬಾ ಅಂತ? ಹ್ಞೂ ಹೇಳ್ದೆ. ರಾಣಿ ರೋಜಕ್ಕನ್ ಮಾತ್ರ ಅಲ್ಲಿಗೆ ಕರೆಯಕ್ಕೆ ಹೋಗಿದ್ದಿ, ನನಗೆ ಮಾತ್ರ ಫೋನ್ ಮಾಡ್ತಿದ್ಯಲ್ಲ ಅಂತಿದ್ಲು. ಹೋಗಿ ಕರೆಯಮ್ಮಂತೆ ಅನ್ಕೊಳಕಿಲ್ವಾ, ರೋಜಕ್ಕನ್ ಮಾತ್ರ ಅಲ್ಲಿಗೆ ಹೋಗಿ ಕರಿತಾಳೆ ಅಂತ. ಒಂದು ಅಜ್ಜ ಹೋಗುವೆ. ಹ್ಞೂ ನಾನು ಆತ ಹೋಗ್ನೇ ಇಲ್ಲ. ಹೋಗಿದ್ರು ಆಗದು. ಇನ್ನು ಪೂಜನ್ ಕರೆದೆ, ಅಯ್ಯೋ ಬರೀಕಿಲ್ಲ ಬಿಡವ ನಮ್ಮೂರಲ್ಲಿ ಇಲ್ಲಿ ಗ್ರ್ಯಾಂಡಾಗಿ ಮಾಡ್ತೀವಿ ಅಂತಂದ್ರು. ಹೋಗ್ಲಿ ಬಿಡಿ, ಇನ್ನೊಂದ್ಸತಿ ಹೋಗಿದ್ದು ಬರ್ತೀನಿ. ಬೇಜಾರು ಗಿಜಾರು ಮಾಡ್ಕೊಂಡಳು. ನೀವು ಯಾಕೆ ಬೇಜಾರು ಮಾಡ್ಕೊಂಡಳು? ಆಮೇಲೆ ಅವಳೇ ಅಂದ್ಲು, ಬಿಡವ ಬರೋಕ್ಕಾಯ್ಕಿಲ್ಲ ಒಂದ್ಸತಿ ಬರ್ತೀನಿ ಅಂತ. ಮತ್ತೆ ನಂದು ಆಯ್ತು, ನೀವು ಹೋಗಿ ಸ್ನಾನ ಮಾಡೋಗಿ. ಆಯ್ತವ, ಸೀರೆ ಗೀರೆ ಉಟ್ಕೊಳ್ವವ, ರಸ್ಮಿ ಇಟ್ಕೊಂಡಿದ್ಯಲ್ಲ. ಅಯ್ಯೋ ಬುಡಿಯತ್ತೆ ಪರವಾಗಿಲ್ಲ. ಸ್ನಾನ ಮಾಡ್ಕೊ ಪೂಜೆ ಗೀಜೆ ಮಾಡ್ತೀಯಲ್ಲ ಅದಕ್ಕೆ. ಹೊಸದು ಹೊಲ್ಸ್ಕೊಂಡಿದ್ಯಲ್ಲ, ಹೋಗಿ ಉಟ್ಕೋ. ಅಯ್ಯೋ ಬುಡಿ ಯಾವ್ದಾದ್ರೇನು, ಹೋಗಿ ನೀವು ಉಯ್ಕೋಗಿ ಕಾದವೆ. ಸರಿ ಮಂತೆ ತಡಿ, ಒಂದು ಎರಡು ಚೊಂಬು ನಾನು ಬಗ್ಸ್ಕೊ ಬರ್ತೀನಿ. ಮತ್ತೆ ನಮ್ಮ ಮನೇಲಿ ಹಬ್ಬದ ಕಳೆ ಇದೆ ಅಕ್ಕ. ನೀವು ಮಕ್ಕಳೆಲ್ಲ ರೆಡಿಯಾಗಿ ಹಿಂಗೆ ಕೂತಿದ್ರೆ ನೋಡಕ್ಕೆ ಏನೋ ಒಂಥರ ಚಂದ, ಮನೆಗೆ ಕಳೆ, ಹಬ್ಬದ ವಾತಾವರಣ ಅಂತ ಅನಿಸ್ತದೆ. ಹೋದ್ಮೇಲೆ ನಂಗಂತೂ ಸಖತ್ ಬೇಜಾರಾಗೋಯ್ತು, ಪಾಪನೂ ಇಲ್ಲ ಏನೂ ಇಲ್ಲ. ಕೆಲಸ ಎಲ್ಲ ಮುಗಿದ್ಮೇಲೆ ಪಾಪನ ಆಟ ಆಡಿಸ್ತಿದ್ದೆ, ನಂಗಂತೂ ಹೊಸಿ ಬೇಜಾರಾಗ್ಲಿಲ್ಲ. ನಂಗೂ ಬೇಕನ್ ಕವಿ ಬೇಜಾರಾಯ್ತು. ಈಗ ನೋಡು ಏನೋ ಒಂಥರ ಖುಷಿ ಅವ್ರ ಮನೆಗೆ ಬಂದರೆ. ಆದ್ರೂ ನಂಟ್ರಂಗೆ ಬಂದು ಹೋಗ್ಬೇಕಲ್ಲ ಅಂತನೂ ಬೇಜಾರು. ಇರ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಮಾಮ ಒಬ್ಬಿಟ್ಟು ಯಾವಾಗ ಮಾಡೋದು? <laughs> ಇವತ್ತೇ ಬೇಕಾ? ನಾಳೆಗೆ ಮಾಡೋಣ ಬಿಡು. ನಾಳೆಕ? ನಾನು ಇವತ್ತೇ ಹಬ್ಬ ಅನ್ಕೊಂಡೆ. ನಾಳೆಗೆ ಮಾಡೋಣ ಬಿಡು ಪಲ್ಲವಿ, ನೀನು ನಾನು ಅಮ್ಮ ಎಲ್ಲ ಸೇರ್ಕೊಂಡು. <laughs> ಆಯ್ತು. ಏನ್ ನಮ್ಮ ಬಂಗಾರಿಯವರು ಸೈಲೆಂಟಾಗಿ ಕೂತ್ಬಿಟ್ಟಾರಲ್ಲ? ನನ್ನ ಮುದ್ದು ಕಣ್ಣೇ ಬೀಳ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.